ಹೇಮಾವತಿ ನದಿ ತೀರದಲ್ಲಿ ಎಗ್ಗಿಲ್ಲದೆ ನಡೀತಿದೆ ಮರಳು ಸಾಗಾಟ. ಮರಳು ಮಾಫಿಯಾಕ್ಕೆ ಬ್ರೇಕ್ ಹಾಕಿದ SAKALESHPURA ಪೊಲೀಸರು. ಮರಳು ಅಡ್ಡೆ ಮೇಲೆ ರೇಡ್, ಏಳು ಪಿಕಪ್ ವಾಹನಗಳ ವಶ. SAKALESHPURA ತಾಲೂಕಿನ ಬೈಕೆರೆ ಮಳಲಿ ಗ್ರಾಮದಲ್ಲಿ ಮರಳು ಸಾಗಾಟ. D Y S P Pramod Jain, P S I Jagadish, A S I Prakash Nayak, Wazir ಸೇರಿದಂತೆ ಕಾರ್ಯಾಚರಣೆಯಲ್ಲಿ ಠಾಣೆಯ ಸಿಬ್ಬಂದಿಗಳು ಭಾಗಿ. ಕಳೆದ ಹಲವು ದಿನಗಳಿಂದ ಹೇಮಾವತಿ ನದಿ ತೀರದಲ್ಲಿ ಎಗ್ಗಿಲ್ಲದೆ ಮರಳು ಸಾಗಾಟ ನಡೆಯುತ್ತಿತ್ತು. ಈ ಮರಳು ಮಾಫಿಯಾಕ್ಕೆ ಈಗ SAKALESHPURA ಪೊಲೀಸರು ಬ್ರೇಕ್ ಹಾಕಿದ್ದಾರೆ. ಮರಳು ಅಡ್ಡೆ ಮೇಲೆ ಪೊಲೀಸರು ರೇಡ್ ಮಾಡಿ ಏಳು ಪಿಕಪ್ ವಾಹನಗಳನ್ನು ವಶಕ್ಕೆ ಪಡೆದಿದ್ದಾರೆ. SAKALESHPURA ತಾಲೂಕಿನ ಬೈಕೆರೆ ಮಳಲಿ ಗ್ರಾಮದಲ್ಲಿ ಅಕ್ರಮವಾಗಿ ಮರಳು ಸಾಗಾಟ ನಡೆಯುತ್ತಿತ್ತು. D Y S P Pramod Jain, P S I Jagadish, A S I Prakash Nayak, Wazir ಮತ್ತು ಸಿಬ್ಬಂದಿಗಳು ಈ ಒಂದು ಕಾರ್ಯಾಚರಣೆ ಮಾಡಿ ಏಳು ಪಿಕಪ್ ವಾಹನಗಳನ್ನು ವಶಕ್ಕೆ ಪಡೆದಿದ್ದಾರೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.